Hello and welcome to Prem's classes. ಕೆಲವು ಸಮಸ್ಯೆಗಳಿಗೆ ಪರಿಹಾರ ಯಾವುದು ಅಂದ್ರೆ Prem's personal mentorship, comprehensive coverage, revision with test series, daily target ಇರುತ್ತೆ, ವೀಕ್ಲಿ ಟಾರ್ಗೆಟ್ ಇರುತ್ತೆ, ಮಂತ್ಲಿ ಟಾರ್ಗೆಟ್ ಇರುತ್ತೆ. ನೆಕ್ಸ್ಟ್ ಸ್ಟ್ರಕ್ಚರಲ್ ಸ್ಟ್ರಾಟರ್ಜಿ, ಯಾವುದೇ ಕಾರಣಕ್ಕೂ ಶಾರ್ಟ್ ಕಟ್ ಇಲ್ಲ. ಮೆಂಟರ್ಶಿಪ್ ಯಾಕೆ ಬೇಕು ಸರ್? ನಿಮಗೆ ಚಾಲೆಂಜ್ ಮಾಡ್ತೀನಿ, ಇದೇ ಫಾರ್ಟಿ ಡೇಸ್ ಅಲ್ಲಿ ಆ ಮೂರು ಮೇಜರ್ ಸಬ್ಜೆಕ್ಟ್ ಅನ್ನ ನೀವು ಮುಗಿಸಿ ನೋಡಿ. ಎಲ್ಲ ಟೆಲಿಗ್ರಾಮ್ ಚಾನಲ್ ಇಂದಾನು ಎಕ್ಸಿಟ್ ಆಗಿ. ಯಾರು ಕೆಳಗಡೆ ಎಳಿತಾರಲ್ವಾ ಅವರಿಂದ ಸಾಧ್ಯವಾದಷ್ಟು ದೂರ ಇರಿ. ಇದೆ ನಾನು ಓದ್ತೀನಿ ಅಂತಕ್ಕಂತಹ ಬುದ್ಧಿವಂತರು ಓದ್ಕೊಳ್ಳಿ, ತೊಂದರೆ ಇಲ್ಲ. ಟ್ಯಾಲೆಂಟೆಡ್ ಸರ್, ಒಂದಿನ ಹನ್ನೆರಡು ಅವರ್ ಓದ್ತೀನಿ, ಒಂದಿನ ಮೂರು ಅವರ್ ಓದ್ತೀನಿ, ಇನ್ನೊಂದಿನ ಓದಲ್ಲ ಅಂತವ್ರು ಬರ್ಲೇಬೇಡಿ. How to join sir, how to join mentorship ಏನ್ ಹೇಳ್ತೀನಿ, ಫಾಲೋ ಮಾಡೋಕ್ಕಾದ್ರೆ ಮಾತ್ರ ಜಾಯ್ನ್ ಆಗಿ. ಹಲವಾರು ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ, ಒತ್ತಾಯದ ಮೇರೆಗೆ ಪ್ರೇಮ್ಸ್ ಪರ್ಸನಲ್ ಮೆಂಟರ್ಶಿಪ್ ನಾಲ್ಕನೇ ಬ್ಯಾಚ್ ಅನ್ನ ನಾವಿದೀಗ ಶುರು ಮಾಡ್ತಾ ಇದ್ದೇವೆ. Hello and welcome to Prem's classes. ನಾನು ನಿಮ್ಮ ಪ್ರೇಮ್. ಡಿಯರ್ ಸ್ಟೂಡೆಂಟ್ಸ್, ಇದು ಪ್ರೇಮ್ಸ್ ಪರ್ಸನಲ್ ಮೆಂಟರ್ಶಿಪ್ ನ ನಾಲ್ಕನೇ ಬ್ಯಾಚ್. ಈ ನಾಲ್ಕನೇ ಬ್ಯಾಚ್, ಮೊದಲ ಎರಡು ಬ್ಯಾಚ್ಗಳಲ್ಲಿ ನಮ್ಮ ವಿದ್ಯಾರ್ಥಿಗಳು Prem's online classes students plus mentorship ನ ಭಾಗವಾಗಿ ನಾಲ್ಕು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಜಾಯ್ನ್ ಆಗಿದ್ರು. ಅದರಲ್ಲಿ ಸರಿಸುಮಾರು ನೂರೈವತ್ತಕ್ಕೂ ಹೆಚ್ಚಿನ ವಿದ್ಯಾರ್ಥಿಗಳು ಈ ಸರ್ತಿ ಕೆ ಎಸ್ ಮೈನ್ಸ್ ಅನ್ನ ಬರೀತಾ ಇದ್ದಾರೆ. ಅದರ ಜೊತೆಗೆ ಲಾಸ್ಟ್ ಕೆ ಎಸ್ ಅಲ್ಲಿ ಹಂಡ್ರೆಡ್ ಸ್ಟೂಡೆಂಟ್ಸ್ ಅನ್ನ ನಮ್ಮ ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿ ತೆಗೆದುಕೊಂಡಿದ್ವಿ. ಅದರಲ್ಲಿ ಸುಮಾರು ಮೂವತ್ತು ಜನರು ಈ ಸರ್ತಿ ಮೈನ್ಸ್ ಅನ್ನ ಬರೀತಾ ಇದ್ದಾರೆ. ಸೊ ಅದರಿಂದ ಹಲವಾರು ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ, ಒತ್ತಾಯದ ಮೇರೆಗೆ ಪ್ರೇಮ್ಸ್ ಪರ್ಸನಲ್ ಮೆಂಟರ್ಶಿಪ್ ನಾಲ್ಕನೇ ಬ್ಯಾಚ್ ಅನ್ನ ನಾವಿದೀಗ ಶುರು ಮಾಡ್ತಾ ಇದ್ದೇವೆ. ಸೊ ಈ ಒಂದು ಪರ್ಸನಲ್ ಮೆಂಟರ್ಶಿಪ್ ಅನ್ನ ಹೇಗ್ ತೆಗೆದುಕೊಳ್ಳೋದು, ಪರ್ಸನಲ್ ಮೆಂಟರ್ಶಿಪ್ ಏನಿರುತ್ತೆ, ಏನೇನೆಲ್ಲ ಇದರಲ್ಲಿ ಇದರ ಒಂದು ಪರ್ಸನಲ್ ಮೆಂಟರ್ಶಿಪ್ ನ ಭಾಗವಾಗಿ ತಮ್ಗೆ ಹೇಳ್ಕೊಡ್ಲಿಕ್ಕಾಗುತ್ತೆ, ಅದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. So first of all, not all the problems have a solutions but dash. ಅಂದ್ರೆ ಎಲ್ಲ ಸಮಸ್ಯೆಗಳಿಗೂ ಕೂಡ ತಮಗೆ ಪರಿಹಾರ ಇರಲ್ಲ, ಆದ್ರೆ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಇರುತ್ತೆ. ಸೊ ಆ ಕೆಲವು ಸಮಸ್ಯೆಗಳಿಗೆ ಪರಿಹಾರ ಯಾವುದು ಅಂದ್ರೆ ಪ್ರೇಮ್ಸ್ ಪರ್ಸನಲ್ ಮೆಂಟರ್ಶಿಪ್. ಸೊ ಈ ಮೆಂಟರ್ಶಿಪ್ ಅಲ್ಲಿ ಏನೇನು ಇರುತ್ತೆ ನೋಡ್ತಾ ಹೋಗೋಣ. ಫಸ್ಟ್ ಆಫ್ ಆಲ್ ತಮಗೆ ಗೊತ್ತಿರ್ಬೋದು, ಲೈಫ್ ಅಲ್ಲಿ ಫಸ್ಟ್ ಪ್ರಿನ್ಸಿಪಲ್ ಆಫ್ ಲೈಫ್, ನಮ್ಮ ಜೀವನದ ಮೊದಲ ಒಂದು ತತ್ವ ಏನು ಅಂತಂದ್ರೆ, ಒಂದು ಸಿದ್ಧಾಂತ ಏನಾಗಿರ್ಬೇಕು ಅಂತಂದ್ರೆ, ಎಲ್ಲಾ ಬಿಸ್ನೆಸ್ ಮ್ಯಾನ್ಗಳು ಕೂಡ ಫಸ್ಟ್ ಪ್ರಿನ್ಸಿಪಲ್ ಆಫ್ ಲೈಫ್ ಇದನ್ನೇ ತಮ್ಮ ಜೀವನದಲ್ಲಿ ಅಳ ಅಳವಡಿಸ್ಕೊಂಡಿರ್ತಕ್ಕಂಥದ್ದು. ಯಾವುದೇ ಟಾಪ್ ಮೋಸ್ಟ್ ಬಿಸ್ನೆಸ್ ಮ್ಯಾನ್ ಆಗಿರ್ಲಿ, ಸಿ ಎ ಆಗಿರ್ಲಿ, I A S officer ಆಗಿರ್ಲಿ, ಪ್ರತಿಯೊಬ್ಬ ಸಕ್ಸಸ್ಫುಲ್ ಕ್ರಿಕೆಟರ್ ಆಗಿರ್ಲಿ, ಅಥವಾ ಯಾವುದೇ ಒಬ್ಬ ವ್ಯಕ್ತಿ ಆಗಿರ್ಲಿ, ಅವನು ಒಂದು ತತ್ವವನ್ನು ಅಳಸ್ಕೊಂಡು ಅಳವಡಿಸ್ಕೊಂಡಿರ್ತಾನೆ. ಆ ತತ್ವ ಯಾವುದು ಅಂದ್ರೆ ಫಸ್ಟ್ ಪ್ರಿನ್ಸಿಪಲ್ ಆಫ್ ಲೈಫ್. ಏನ್ ಹೇಳುತ್ತೆ ಫಸ್ಟ್ ಪ್ರಿನ್ಸಿಪಲ್ ಆಫ್ ಲೈಫ್ ಅಂದ್ರೆ, ಸೊ ತಮ್ಮ ಏನ್ ಪ್ರಾಬ್ಲಮ್ ಇರುತ್ತಲ್ಲ, ಒಂದು ಸಮಸ್ಯೆ ಇರುತ್ತೆ, ಆ ಸಮಸ್ಯೆಯನ್ನ ಬ್ರೇಕ್ ಡೌನ್ ಮಾಡ್ತಾ ಹೋಗ್ಬೇಕು. ಅದೇ first principle of life. For example, ನಿಮ್ಗೆ ಒಂದು ಸಮಸ್ಯೆ ಇದೆ, ಒನ್ ಮಿನಿಟ್.
ತಮಗೆ ಒಂದು ಪ್ರಾಬ್ಲಮ್ ಇರುತ್ತೆ ಅನ್ಕೊಳ್ಳಿ. ಆ ಪ್ರಾಬ್ಲಮ್ ಏನು ಅಂತಕ್ಕಂಥದ್ದನ್ನ ಫಸ್ಟ್ ತಿಳ್ಕೋಬೇಕು. ಆ ಪ್ರಾಬ್ಲಮ್ ಏನು, ಆ ಪ್ರಾಬ್ಲಮ್ ಅನ್ನ ಬ್ರೇಕ್ ಡೌನ್ ಮಾಡ್ತಾ ಹೋಗ್ಬೇಕು. ಪ್ರಾಬ್ಲಮ್ ಅನ್ನ ಬ್ರೇಕ್ ಡೌನ್ ಮಾಡಿ ಅದಕ್ಕೆ ಸೊಲ್ಯೂಷನ್, ರೀಸನ್ ಅನ್ನ ಹುಡುಕ್ಬೇಕು. ಫಸ್ಟ್ ಕಾರಣವನ್ನ ಹುಡುಕ್ಬೇಕು. ಆ ಸಮಸ್ಯೆಗೆ ಕಾರಣ ಏನು, ಕಾರಣ ಸಿಕ್ಕಿದ ನಂತರ ಅದಕ್ಕೆ ಸೊಲ್ಯೂಷನ್ ಅನ್ನ ಹುಡುಕ್ಬೇಕು, ಪರಿಹಾರವನ್ನ ಹುಡುಕ್ಬೇಕು. ಆ ಪರಿಹಾರ ಮಾಡ್ಲಿಕ್ಕೆ ನಿಮ್ಗೆ ಎಷ್ಟು ಕಾಸ್ಟ್ ಆಗ್ತಿದೆ, ಎಷ್ಟು ವೆಚ್ಚ ಆಗ್ತಿದೆ ಅಂತಕ್ಕಂಥದ್ನ ನೋಡ್ತಾ ಹೋಗ್ಬೇಕು. ಇದೇ first principle of life. Problems ಏನು ಬ್ರೇಕ್ ಡೌನ್ ಮಾಡಿ, ಆ ಪ್ರಾಬ್ಲಮ್ಸ್ಗೆ ರೀಸನ್ಸ್ ಏನು, ರೀಸನ್ಸ್ ಸಿಕ್ಕಿದ ನಂತರ, ಕಾರಣ ಸಿಕ್ಕಿದ ನಂತರ ಸೊಲ್ಯೂಷನ್ಸ್ ಅನ್ನ ಹುಡುಕ್ತಾ ಹೋಗ್ಬೇಕಾಗತ್ತೆ. ತಮಗೀಗ ಪ್ರಾಬ್ಲಮ್ಸ್ ಏನು, ಕೆ ಪಿ ಎಸ್ ಸಿ ಆಗಿರ್ಬೋದು ಅಥವಾ ಪಿ ಎಸ್ ಐ ಆಗಿರ್ಬೋದು ಅಥವಾ ಯು ಪಿ ಎಸ್ ಸಿ ಆಗಿರ್ಬೋದು. ಈ ಎಕ್ಸಾಮ್ ಅನ್ನ ಪಾಸ್ ಮಾಡ್ಬೇಕು, ಹೆಂಗ್ ಓದೋದು ಗೊತ್ತಾಗ್ತಿಲ್ಲ ಸರ್, ಇದು ನಿಮ್ಮ ಪ್ರಾಬ್ಲಮ್. ಈ ಪ್ರಾಬ್ಲಮ್ ಅನ್ನ ಏನ್ ಮಾಡ್ಬೇಕು, ಬ್ರೇಕ್ ಡೌನ್ ಮಾಡ್ಬೇಕು. ಬ್ರೇಕ್ ಡೌನ್ ಹೇಗ್ ಮಾಡೋದು, ಸಿಲೆಬಸ್ ಏನಿದೆ ಸಿಲೆಬಸ್ ಅನ್ನ ಬ್ರೇಕ್ ಡೌನ್ ಮಾಡ್ತಾ ಹೋಗ್ಬೇಕು. ಸಿಲೆಬಸ್ ಅಲ್ಲಿ ಎಷ್ಟು ಸಬ್ಜೆಕ್ಟ್ ಇದೆ, then subject wise break down ಮಾಡ್ತಾ ಹೋಗ್ಬೇಕು. ಆ ಸಬ್ಜೆಕ್ಟ್ ಅಲ್ಲಿ ಇಂಪಾರ್ಟೆಂಟ್ ಪಿ ವೈ ಕ್ಯೂ ಅನ್ನ ನೋಡ್ತಾ ಹೋಗ್ಬೇಕು. ಪಿ ವೈ ಕ್ಯೂ ನೋಡಿದ್ರೆ ನಿಮ್ಗೆ ಯಾವ್ದ್ರ ಮೇಲೆ ಜಾಸ್ತಿ, ಯಾವ ಕಾನ್ಸೆಪ್ಟ್ ಮೇಲೆ ಜಾಸ್ತಿ ಫೋಕಸ್ ಅನ್ನ ಮಾಡ್ಬೇಕು ಅಂತಕ್ಕಂಥದ್ದು ಗೊತ್ತಾಗ್ತಾ ಹೋಗುತ್ತೆ. Then ಆಗ ನೀವು ಒಂದು ಸಬ್ಜೆಕ್ಟ್ ಅನ್ನ ಸ್ಟಾರ್ಟ್ ಮಾಡ್ಬೇಕಾಗತ್ತೆ. ಸೊ ಇದೇ ರೀತಿ ಪ್ರತಿ ಸಬ್ಜೆಕ್ಟ್ ಅನ್ನು ಕೂಡ ಬ್ರೇಕ್ ಡೌನ್ ಮಾಡ್ತಾ ಹೋದ್ರೆ ತಮ್ಗೆ ನಿಮ್ಮ ಸೊಲ್ಯೂಷನ್, ಪ್ರಾಬ್ಲಮ್ ಏನು, ಸೊಲ್ಯೂಷನ್ ಏನು ಸಿಗ್ತಾ ಹೋಗುತ್ತೆ. ಆ ಕೆಲಸವನ್ನ ಈ ಪ್ರೇಮ್ಸ್ ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿ ನಾವು ಮಾಡ್ತಾ ಹೋಗ್ತೀವಿ. ಸೊ ನಮ್ಮಲ್ಲಿ ಪ್ರೇಮ್ಸ್ ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿ ಏನೆಲ್ಲ ಮಾಡ್ತೀವಿ ಸರ್ ಅಂದ್ರೆ ಕಾಂಪ್ರಹೆನ್ಸಿವ್ ಕವರೇಜ್. ತಾವೇ ಓದ್ತಾ ಇದ್ರೆ ಕಾಂಪ್ರಹೆನ್ಸಿವ್ ಕವರೇಜ್ ಮಾಡಕ್ಕಾಗಲ್ಲ, ಎಲ್ಲವನ್ನು ಕೂಡ ಸಮಗ್ರವಾಗಿ ಕವರ್ ಮಾಡ್ಲಿಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಈಗ ಥರ್ಡ್ ಬ್ಯಾಚ್ ನಡೀತಾ ಇದೆ ಮೆಂಟರ್ಶಿಪ್. ಈ ಥರ್ಡ್ ಬ್ಯಾಚ್ ಅಲ್ಲಿ ನಾನು ಕೇವಲ ಪಿ ಎಸ್ ಐಗೆ ಮೂವತ್ತು ಜನ, ಯು ಪಿ ಎಸ್ ಸಿಗೆ ಮೂವತ್ತು ಜನ, ನೆಕ್ಸ್ಟ್ ಕೆ ಎಸ್ಗೆ ಮೂವತ್ತು ಜನ ತೆಗೆದುಕೊಳ್ ತೆಗೆದುಕೊಳ್ಳೋಣ ಅಂತ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ ಅದಕ್ಕಿಂತ ಡಬಲ್ ಬಂದಿದ್ದಾರೆ ಸ್ಟೂಡೆಂಟ್ಸ್. ಅವರ ಒಂದು ಒತ್ತಾಯದ ಮೇರೆಗೆ ಅವ್ರನ್ನ ಅಡ್ಮಿಷನ್ ಅನ್ನ ತೆಗೆದುಕೊಂಡಿದ್ದೀನಿ. ಆದ್ರೆ ಈ ಬ್ಯಾಚ್ ಅಲ್ಲಿ ಅಷ್ಟನ್ನ ತೆಗೆದುಕೊಳ್ಳಲ್ಲ, ಲಿಮಿಟೆಡ್ ಅಷ್ಟೇ ಇರುತ್ತೆ. ಕಾಂಪ್ರಹೆನ್ಸಿವ್ ಕವರೇಜ್ ಹೇಗ್ ಮಾಡಿಸ್ತಾ ಇದೀವಿ ಅವ್ರಿಗೆ ಅಂದ್ರೆ, ಜಸ್ಟ್ ಫಾರ್ಟಿ ಡೇಸ್ ಆಗಿದೆ ಅಷ್ಟೇ ಥರ್ಡ್ ಬ್ಯಾಚ್. ಫಾರ್ಟಿ ಡೇಸ್ ಅಲ್ಲಿ ಮೂರು ಮೇಜರ್ ಸಬ್ಜೆಕ್ಟ್ ಅನ್ನ ಕಂಪ್ಲೀಟ್ ಮಾಡಿದ್ದಾರೆ. ಇವತ್ತು ಫಾರ್ಟಿ ಸೆಕೆಂಡ್ ಟಾರ್ಗೆಟ್ ನಡೀತಾ ಇದೆ, ಫಾರ್ಟಿ ಸೆಕೆಂಡ್ ಡೇಸ್ ಟಾರ್ಗೆಟ್ ನಡೀತಾ ಇದೆ.
ಫಾರ್ಟಿ ಡೇಸ್ ಅಲ್ಲಿ geography, Indian constitution and history ಈ ಮೂರನ್ನ ಕಂಪ್ಲೀಟ್ ಮಾಡಿದ್ದಾರೆ ಜಸ್ಟ್ ಫಾರ್ಟಿ ಡೇಸ್ ಅಲ್ಲಿ. ಇದೆಲ್ಲ ಆಗಿರ್ತಕ್ಕಂಥದ್ದು ಒಂದು ಕನ್ಸಿಸ್ಟೆನ್ಸಿ, ನಿರಂತರತೆ. ನೆಕ್ಸ್ಟ್ ಗ್ರೂಪ್ ಅಲ್ಲಿ ಸ್ಟಡಿ ಮಾಡ್ತಿರ್ತಾರೆ, ಮತ್ತೆ ನನಗೆ ಟಾರ್ಗೆಟ್ ಡೈಲಿ ಅಪ್ಡೇಟ್ ಮಾಡ್ತಾ ಇರ್ತಾರೆ. ಸೊ ಕಾಂಪ್ರಹೆನ್ಸಿವ್ ಕವರೇಜ್ ಹೇಗ್ ಮಾಡ್ತೀವಿ ಅಂದ್ರೆ, ಫಾರ್ ಎಕ್ಸಾಂಪಲ್ ಒಂದು ಸಬ್ಜೆಕ್ಟ್ Economy, ಎಕನಾಮಿಯನ್ನ ತೆಗೆದುಕೊಂಡ್ರೆ ಪಿ ವೈ ಕ್ಯೂ ಏನ್ ಕೇಳಿದ್ದಾರೆ ಅಂತೇಳಿ ನಾನೇ ಅನಾಲಿಸಿಸ್ ಅನ್ನ ಮಾಡ್ಕೊಡ್ತೀನಿ. Then ಇದರಲ್ಲಿ ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಯಾವುದು, ಯಾವ ಚಾಪ್ಟರ್ ಮೇಲೆ ಫೋಕಸ್ ಮಾಡ್ಬೇಕಾಗತ್ತೆ, then ಇದಕ್ಕೆ ಸೋರ್ಸ್ ಯಾವುದು, ಸೋರ್ಸ್ ಯಾವುದು ಅಂತ ಹೇಳಿ ಹೇಳ್ತೀವಿ. ಸೊ ಇಷ್ಟು ಮುಗಿದ ನಂತರ ಇದರ ಅಪ್ರೋಚಸ್ ಹೇಗಿರ್ಬೇಕು ನಮ್ದು ಎಕನಾಮಿನ ಓದ್ಲಿಕ್ಕೆ ಅಪ್ರೋಚಸ್ ಯಾವ್ದು ಇರ್ಬೇಕು. ಫಸ್ಟು ನಾನೇನ್ ಮಾಡಿಸ್ತೀನಿ ಅಂದ್ರೆ ನಿಮ್ಗೆ ಬೇಸಿಕ್ಸ್ ಅನ್ನ ಟಾರ್ಗೆಟ್ ಕೊಡ್ತಾ ಹೋಗ್ತೀನಿ ಪ್ರತಿದಿನ. ಬೇಸಿಕ್ಸ್ ಕಂ ಬೇಸಿಕ್ಸ್ ಕಂಪ್ಲೀಟ್ ಆದ ನಂತರ P Y Q, P Y Q complete ಆದ ನಂತರ ಕರೆಂಟ್ ಅಫೇರ್ಸ್, then ಇಷ್ಟು ಮುಗಿದ ನಂತರ ರಿವಿಷನ್ ಬರ್ತಾ ಹೋಗ್ತೀವಿ. ರಿವಿಷನ್ ಯಾವ ರೀತಿ ಮಾಡೋದು ಅಂದ್ರೆ current affairs with revision, revision with current affairs, current affairs ನ ಜೊತೆ ಸೆಕೆಂಡ್ ರಿವಿಷನ್ ನಡೆಯುತ್ತೆ. Third revision test series with revision, revision with test series, test series ನ ಜೊತೆ ರಿವಿಷನ್ ನಡೀತಾ ಹೋಗುತ್ತೆ. Next fourth one revision with P Y Q, P Y Q ಮೇಲೆ ರಿವಿಷನ್ ಅನ್ನ ನಿಮ್ಮ ಹತ್ರ ಮಾಡಿಸ್ತಾ ಹೋಗ್ತೀನಿ. ಸೊ ಈ ರೀತಿ ಪ್ರತಿ ಸಬ್ಜೆಕ್ಟ್ ಕೂಡ ಕಾಂಪ್ರಹೆನ್ಸಿವ್ ಕಾಂಪ್ರಹೆನ್ಸಿವ್ ಆಗಿ ಕವರ್ ಆಗ್ತಾ ಹೋಗುತ್ತೆ. Next revision with test series. Test series ಮೇಲೆ ನಿಮಗೆ ರಿವಿಷನ್ ಅನ್ನ ಮಾಡಿಸ್ತೀನಿ. ಟೆಸ್ಟ್ ಸೀರೀಸ್ ಹೇಗ್ ಮಾಡೋದು, ಪ್ರತಿ ಸಬ್ಜೆಕ್ಟ್ಗೂ ಸ್ಟ್ರಾಟಜಿ ಏನು, ಅಪ್ರೋಚಸ್ ಏನು ನಾನು ಖಂಡಿತ ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೀನಿ ಈ ಒಂದು ಪರ್ಸನಲ್ ಮೆಂಟರ್ಶಿಪ್ ಜೊತೆ. ಟೆಸ್ಟ್ ಸೀರೀಸ್ ಅನ್ನ ಈಗಲೇ ಮಾಡ್ಬೇಕಾ, ಎಲ್ಲ ಓದೋಕ್ಕಿಂತ ಮುಂಚೆನೆ ಮಾಡ್ಬೇಕಾ, ಅಥವಾ ಎಕ್ಸಾಮ್ ಬಿಫೋರ್ ಎಷ್ಟು ಮಾಡ್ಬೇಕು, ಅಂಡ್ ಬೇಕೇ ಬೇಕಾ, ಎಲ್ಲದಕ್ಕೂ ಕೂಡ ನಾನು ನಿಮ್ಗೆ ಹೇಳ್ಕೊಡ್ತಾ ಹೋಗ್ತೇನೆ. ನೆಕ್ಸ್ಟ್ ನಮ್ಮ ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿ ಡೈಲಿ ಟಾರ್ಗೆಟ್ ಇರುತ್ತೆ. ಪ್ರತಿದಿನಾನು ಕೂಡ ನಿಮಗೆ ಟಾರ್ಗೆಟ್ ಕೊಡ್ತಾ ಇರ್ತೇನೆ, ಇಷ್ಟಿಷ್ಟು ನೀವು ಓದ್ಲೇಬೇಕು ಅಂತ ಹೇಳಿ. ಜೊತೆಗೆ ವೀಕ್ಲಿ ಟಾರ್ಗೆಟ್ ಇರುತ್ತೆ, ಒಂದ್ ವೀಕಲ್ಲಿ ನಾವ್ ಇಷ್ಟು ಮುಗಿಸ್ಬೇಕು ಅಂತ ಹೇಳಿ. ಜೊತೆಗೆ ಮಂತ್ಲಿ ಟಾರ್ಗೆಟ್ ಇರುತ್ತೆ. ಸೊ ಈಗ ನಮ್ ನಿಮ್ಗೆ ಆಲ್ರೆಡಿ ಹೇಳ್ದೆ ನಾನು, ಫಾರ್ಟಿ ಡೇಸ್ ಅಲ್ಲಿ ಮೂರು ಮೇಜರ್ ಸಬ್ಜೆಕ್ಟ್ ಅನ್ನ ಮುಗಿಸಿದೀವಿ ಅಂದ್ರೆ ನಿಮಗೆ ಚಾಲೆಂಜ್ ಮಾಡ್ತೀನಿ, ಇದೇ ಫಾರ್ಟಿ ಡೇಸ್ ಅಲ್ಲಿ ಆ ಮೂರು ಮೇಜರ್ ಸಬ್ಜೆಕ್ಟ್ ಅನ್ನ ನೀವು ಮುಗಿಸಿ ನೋಡಿ. ಅಕೌಂಟಬಿಲಿಟಿ ಇಲ್ಲದೆ ಇದ್ರೆ, ಬೇರೆಯವ್ರಿಗೆ ಜವಾಬ್ದಾರರಾಗಿಲ್ಲ ಅಂದ್ರೆ, ಒಂದು ಗ್ರೂಪ್ ಅಲ್ಲಿ ನಾವು ಸ್ಟಡಿ ಮಾಡ್ತಿಲ್ಲ ಅಂದ್ರೆ ಮಾಡ್ಲಿಕ್ಕಾಗಲ್ಲ. ಸೊ ಈ weekly target, daily target, monthly target ಕೂಡ ಇರ್ತಾ ಹೋಗುತ್ತೆ. Next structural strategy and plan.
ನಮ್ಮ ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿ ಒಂದು ರಚನಾತ್ಮಕವಾಗಿರ್ತಕ್ಕಂತಹ ಒಂದು ಸ್ಟ್ರಾಟಜಿ ಇರುತ್ತೆ. ಯಾಕೆ ಸ್ಟ್ರಕ್ಚರಲ್ ಸ್ಟ್ರಾಟಜಿ ಇರುತ್ತೆ ಅಂದ್ರೆ, ಬಹುತೇಕ ಸ್ಟೂಡೆಂಟ್ಸು ಸ್ಟ್ರಕ್ಚರಲ್ ಪ್ಲಾನ್ ಮಾಡಿ ಓದ್ತಾ ಹೋಗಲ್ಲ. ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಯಾವುದೋ ಒಂದು ಸಬ್ಜೆಕ್ಟ್ ಇಟ್ಕೋತಾರೆ, ಮಧ್ಯಾಹ್ನ ಯಾವುದೋ ಒಂದು ಸಬ್ಜೆಕ್ಟ್ ಇಟ್ಕೋತಾರೆ, ರಾತ್ರಿ ಇನ್ನೊಂದು ಸಬ್ಜೆಕ್ಟ್ ಇಟ್ಕೊಳ್ತಾರೆ, ಅಕ್ಕಪಕ್ಕದವನು ಯಾವ್ದೋ ಬೇರೆ ಸಬ್ಜೆಕ್ಟ್ ಓದ್ತಾ ಇರ್ತಾನೆ, ಅವನ್ನ ನೋಡಿ ಇನ್ನೊಂದು ಸಬ್ಜೆಕ್ಟ್ ಓದ್ತಾರೆ, ಅಥವಾ ಎಲ್ಲೋ ಟೀ ಕುಡಿ ಹತ್ರ ಇನ್ನೊಬ್ಬ ಏನೋ ಮಾತಾಡ್ತಾನೆ, ಅದನ್ನ ನೋಡಿ ಇನ್ನೊಂದು ಸಬ್ಜೆಕ್ಟ್ ಅನ್ನ ಓದ್ತಾ ಹೋಗ್ತಾರೆ. ಸೊ ಅದನ್ನ ಮಾಡದೆ ನಾವೇನ್ ಟಾರ್ಗೆಟ್ ಕೊಡ್ತೀವೋ ಅದನ್ನ ಫಾಲೋ ಮಾಡ್ಬೇಕಾಗತ್ತೆ. ನಾವ್ ಹೇಳಿದ್ನಲ್ವಾ, P Y Q, test series, current affairs, then basics, ಇಷ್ಟನ್ನು ಕೂಡ ನಿಮ್ಮ ಹತ್ರ ಕವರ್ ಮಾಡಿಸ್ತೇನೆ. ಸೊ ಅಂಡ್ ಅಂಡ್ ಇನ್ನೂ ಒಂದು, ಈ ಒಂದು ಮೆಂಟರ್ಶಿಪ್ ನ ಮುಂದುವರೆದ ಭಾಗವನ್ನ ಹೇಳಲಿಕ್ಕಿಂತ ಮುಂಚೆ ಯಾರಿಗಾದ್ರೂ ಕೋಚಿಂಗ್ ನೀಡಿದ್ರೆ, ಕ್ಲಾಸಸ್ ಅವಶ್ಯಕತೆ ಇದ್ರೆ, ಈಗ already P S I E S I batch ಶುರುವಾಗಿದೆ ಪ್ರೇಮ್ಸ್ ಕ್ಲಾಸಸ್ ಅಲ್ಲಿ. ಅದ್ರ ಜೊತೆಗೆ K A S, F D A and S D A ಮತ್ತೆ GROUP C ಈ ಬ್ಯಾಚ್ ಕೂಡ ಶುರುವಾಗಿದೆ, ಹೊಸ ಬ್ಯಾಚ್ಗಳು. ಜೊತೆಗೆ U P S C, P S I ಮತ್ತೆ ಇ ಎಸ್ ಐಗೆ ಫೀಸ್ ಬಂದ್ಬಿಟ್ಟು ಫೋರ್ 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 ಫೋರ್, ನಾಲ್ಕು ಸಾವಿರದ ನಾನ್ನೂರ ನಲ್ವತ್ನಾಲ್ಕು. K S F D S D ಎಗೆ ಫೀಸ್ ಬಂದು three thousand five hundred and fifty five. U P S ಸಿಗೆ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟೇ ಕವರ್ ಮಾಡ್ಕೊಡ್ತಾ ಇದ್ದೀವಿ. Environment, Economy, constitution ಈ ಮೂರನ್ನಷ್ಟೇ ಕವರ್ ಮಾಡ್ಕೊಡ್ತಾ ಇದ್ದೀವಿ. ಇದರ ಫೀಸ್ ಬಂದು thousand four ninety nine. So ಯಾರಿಗಾದ್ರೂ ಕ್ಲಾಸ್ ಅವಶ್ಯಕತೆ ಇದ್ರೆ ದಯವಿಟ್ಟು ಪ್ರೇಮ್ಸ್ ಕ್ಲಾಸಸ್ ಅಂತ ಹೇಳಿ ತಾವು, ಇಲ್ಲಾಂದ್ರೆ ಈ ವಿಡಿಯೋ ಡಿಸ್ಕ್ರಿಪ್ಷನ್ ಕೂಡ ಹಾಕಿರ್ತೀವಿ ಲಿಂಕ್ ಅನ್ನ, ಅಥವಾ ಗೂಗಲ್ ಪ್ಲೇ ಸ್ಟೋರ್ಗೆ ಹೋಗಿ ಪ್ರೇಮ್ಸ್ ಕ್ಲಾಸಸ್ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ, ಅಥವಾ ಅಲ್ಲಿ ಸಿಗತ್ತೆ. ಅಲ್ಲೂ ಸಿಗ್ಲಿಲ್ವಾ ನಿಮ್ಗೆ ಅಂದ್ರೆ ಪ್ರೇಮ್ಸ್ ಕ್ಲಾಸಸ್ ಅಂತ ಇಲ್ಲಿ ಟೆಲಿಗ್ರಾಮ್ ಚಾನಲ್ ಇದೆ, ಅಲ್ಲಾದ್ರೂ ನಿಮ್ಗೆ ಆಪ್ನ ಲಿಂಕ್ ಸಿಗ್ತಾ ಹೋಗುತ್ತೆ. Okay, come back. ಈಗ ಮೆಂಟರ್ಶಿಪ್ಗೆ ಬಂದ್ರೆ ಒಂದಷ್ಟು ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ ನೋಡಿ. ಯಾವುದೇ ಕಾರಣಕ್ಕೂ ಶಾರ್ಟ್ ಕಟ್ ಇಲ್ಲ, ಯಾವುದಕ್ಕೂ ಶಾರ್ಟ್ ಕಟ್ ಇಲ್ಲ. ಬಟ್ ಪ್ರೇಮ್ಸ್ ಪರ್ಸನಲ್ ಮೆಂಟರ್ಶಿಪ್ ಅಲ್ಲಿ ಏನ್ ಮಾಡ್ತೀವಿ ಅಂದ್ರೆ, ಯಾವ ಸಬ್ಜೆಕ್ಟ್ಗೆ ಎಷ್ಟನ್ನ ಓದ್ಕೊಡ್ಬೇಕು ಅಷ್ಟು ನಾನೇ ಟಾರ್ಗೆಟ್ ಕೊಡ್ತೀನಿ. ಯಾವ ಸಬ್ಜೆಕ್ಟ್ ಅಲ್ಲಿ ಯಾವ ಚಾಪ್ಟರ್ನ ಸ್ಕಿಪ್ ಮಾಡಬೇಕು ನಾನೇ ಸ್ಕಿಪ್ ಮಾಡಿಸ್ತೀನಿ. ಯಾವ ಸಬ್ಜೆಕ್ಟ್ ಅನ್ನ ಆಡ್ ಮಾಡಬೇಕು, ಯಾವ ಟಾಪಿಕ್ ಅನ್ನ ಆಡ್ ಮಾಡಬೇಕು ನಾನು ಆಡ್ ಮಾಡಿಸ್ತೀನಿ. ಸೊ then ಒಂದಷ್ಟು ಥರ್ಡ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇರುತ್ತೆ. ಏನು ಅಂದ್ರೆ, ತಾವು ನನಗೆ ಡೈಲಿ ಅಪ್ಡೇಟ್ ಅನ್ನ ಕೊಡ್ತಾ ಹೋಗ್ಬೇಕು ಪ್ರತಿದಿನವೂ ಕೂಡ. ಅವತ್ತೇನ್ ನಾನು ಟಾರ್ಗೆಟ್ ಕೊಟ್ಟಿರ್ತೀನಿ ಅದನ್ನು ಅಷ್ಟು ಓದಿದ ನಂತರ ವಾಟ್ಸಪ್ ಗ್ರೂಪ್ ಇರುತ್ತೆ, ಗ್ರೂಪ್ ಅಲ್ಲಿ ನೀವು ಎಷ್ಟು ಕಂಪ್ಲೀಟ್ ಮಾಡಿದ್ರಿ ಡೈಲಿ ಅಪ್ಡೇಟ್ ಅಪ್ಡೇಟ್ ಕೊಡಬೇಕಾಗುತ್ತೆ. ಡೈಲಿ ನಿಮ್ಮ ಟಾರ್ಗೆಟ್ ಟ್ರ್ಯಾಕಿಂಗ್ ಜರ್ನಲ್ ಇರುತ್ತೆ.
ಅದ್ರ ಜೊತೆಗೆ ಡಿಸಿಪ್ಲಿನ್. ನೋಡಿ, ಯಾವುದೇ ಒಂದು ಹಣದ ಉದ್ದೇಶದಿಂದ ಮಾತ್ರ ಮಾಡ್ತಾ ಇಲ್ಲ ಇದನ್ನ. ಸೊ ಡಿಸಿಪ್ಲಿನ್ ಇದ್ರೆ, ಡೆಡಿಕೇಶನ್ ಇದ್ರೆ, at least six to eight hour ನಮಗೆ ಕೊಡಕ್ಕಾದ್ರೆ ಮಾತ್ರ ಜಾಯ್ನ್ ಆಗಿ, ಇಲ್ಲಾಂದ್ರೆ ದಯವಿಟ್ಟು ಜಾಯ್ನ್ ಆಗ್ಲೇಬೇಡಿ. ಅಂಡ್ ಲಿಮಿಟೆಡ್ ಸೀಟು, ಪ್ರತಿದಿನವೂ ಕೂಡ ನೀವು ಟೈಮ್ ಕೊಡ್ಲೇಬೇಕು. ಕತೆ ಹೇಳೋಂಗಿಲ್ಲ, ನಾನು ಅಲ್ಲಿ ಹೋಗಿದ್ದೆ ಇಲ್ಲಿ ಹೋಗಿದ್ದೆ ರೀಸನ್ ಬೇಡ. Then stick to one mentorship. ಈಗ ಆಲ್ರೆಡಿ ಬೇರೆ ಮೆಂಟರ್ಶಿಪ್ ಅನ್ನ ತೆಗೆದುಕೊತಾ ಇದ್ರೆ ದಯವಿಟ್ಟು ಅಲ್ಲೇ ತೆಗೆದುಕೊಳ್ಳಿ, ಅಥವಾ ನನ್ನ ಮೆಂಟರ್ಶಿಪ್ ಬಂದ್ರೆ ಬೇರೆಯವ್ರ ಮೆಂಟರ್ಶಿಪ್ ಹೋಗ್ಬೇಡಿ. ಯಾಕೆಂದ್ರೆ ಟೀ ಕುಡಿಯೋ ಹತ್ರ ಒಬ್ಬ ಏನೋ ಹೇಳ್ತಾನೆ, ಲೈಬ್ರರಿಯಲ್ಲಿ ಇನ್ನೊಬ್ಬ ಏನೋ ಹೇಳ್ತಾನೆ, ಮತ್ತೊಬ್ಬ ಯೂಟ್ಯೂಬ್ ಅಲ್ಲಿ ಏನೋ ಹೇಳ್ತಾನೆ. ಸೊ ಕಂಪ್ಲೀಟ್ಲಿ ಎಲ್ಲವೂ ಕೂಡ ಮಗ್ಗಪ್ ಆಗ್ಬಾರ್ದು, ಮಿಕ್ಸಪ್ ಆಗ್ಬಾರ್ದು. ಎಲ್ಲವೂ ಮಿಕ್ಸಪ್ ಆಗಿ ಯಾವ ಮೆಂಟರ್ಶಿಪ್ ಅನ್ನು ಕೂಡ ಕರೆಕ್ಟ್ ಆಗಿ ಆಗಲ್ಲ. ಸೊ ಯಾರ್ದಾದ್ರು ಒಂದು ಮೆಂಟರ್ಶಿಪ್ಗೆ ಸ್ಟಿಕ್ ಆನ್ ಆಗಿ. Then stay away from noise. Outside ತುಂಬಾ ಮಾತುಗಳು ಬರ್ತಾ ಇದಾವೆ, ಕರಪ್ಷನ್ ಆಗ್ತಿದೆ, ಅದಾಗ್ತಿದೆ, ಇದಾಗ್ತಿದೆ, ಮತ್ತೆ ಆ ರೀತಿ ಓದ್ಬೇಕು, ಈ ರೀತಿ ಓದ್ಬೇಕು, ನೀವು ಓದ್ತಾ ಇದ್ರೆ ನಿಮಗೆ ಕೆಲಸ ಆಗಲ್ಲ, ಈ ರೀತಿ ಒಂದಷ್ಟು ಮಾತುಗಳು ಬರ್ತಾ ಇರ್ತವೆ. ಮೆಂಟರ್ಶಿಪ್ ಬಂದ್ರೆ daily six to eight hours ಕೊಡ್ಬೇಕು. ಸೊ ಈ ಒಂದು ನಾಯ್ಸ್ ಏನಿದೆ ಔಟ್ಸೈಡ್ ನಾಯ್ಸ್, ಇದಕ್ಕೆ ನೀವು ಒಳಗಾದ್ರೆ ಇಲ್ಲಿ ಸಿಕ್ಸ್ ಟು ಏಟ್ ಅವರ್ಸ್ ನಿಮ್ ಕೈಲಿ ಕೊಡ್ಲಿಕ್ಕೆ ಆಗಲ್ಲ. ಅಂಡ್ ಎಲ್ಲ ಟೆಲಿಗ್ರಾಮ್ ಚಾನಲ್ ಇಂದಾನು ಎಕ್ಸಿಟ್ ಆಗಿ, ಯಾವ್ದಾದ್ರು ಟೆಲಿಗ್ರಾಮ್ ಚಾನಲ್ ಇರುತ್ತಲ್ವಾ, ಎಕ್ಸಿಟ್ ಆಗಿ, ಇನ್ಕ್ಲೂಡಿಂಗ್ ನಂದು ಆಗ್ಬೇಕಾ ಆಗಿ, ತೊಂದರೆ ಇಲ್ಲ. ಯಾಕೆಂದ್ರೆ ಸುಮ್ಮನೆ ಅನ್ನೆಸೆಸರಿ ಏನಾದ್ರೂ ಅಲ್ಲಿ ಡಿಸ್ಕಷನ್ ನಡೀತಾ ಇರತ್ತೆ, ನೀವು ಅದ್ರಲ್ಲಿ ಭಾಗವಹಿಸ್ತೀರಾ, ಬೆಳಗ್ಗೆಯಿಂದ ಸಂಜೆವರೆಗೂ ನೋಡ್ತೀರಾ, ಬಟ್ ಫೈನಲಿ ನಿಮ್ಮ ಪ್ರೊಡಕ್ಟಿವಿಟಿ ಝೀರೋ. ಅವತ್ತಿನ ದಿನ ನೋಡಿ ಏನೂ ಆಗಿರಲ್ಲ. Then stay away from the people who may pull down. ನಿಮ್ಮನ್ನ ಯಾರು ಕೆಳಗಡೆ ಎಳಿತಾರಲ್ವಾ ಅವರಿಂದ ಸಾಧ್ಯವಾದಷ್ಟು ದೂರ ಇರಿ. ಯಾಕೆಂದ್ರೆ ಒಬ್ಬ ನಿನ್ ಕೈಲಿ ಆಗುತ್ತೆ, ನಿನ್ ಕೈಲಿ ಆಗಲ್ಲ, ಏನು ಓದ್ತಾ ಇದೆಯಾ, ಅದು ಓದ್ತಾ ಇದೆಯಾ, ಇದು ತುಂಬಾ ಮಾತಾಡ್ತಾ ಇರ್ತಾರೆ. ಸೊ ಅಂತ ಜನಗಳಿಂದ ಆಚೆ ಇರಿ. ತುಂಬಿದ ಕೂಡ ಯಾವತ್ತೂ ತುಳ್ಕಲ್ಲ. Then ಬುದ್ಧಿವಂತರು ಬರ್ಲೇಬೇಡಿ, ಸೀರಿಯಸ್ ಕ್ಯಾಂಡಿಡೇಟ್ಸ್ ಮಾತ್ರ ಬನ್ನಿ. ನನಗೆಲ್ಲವೂ ತಿಳಿದಿದೆ, ನಾನು ಓದ್ತೀನಿ ಅಂತಕ್ಕಂತಹ ಬುದ್ಧಿವಂತರು ಓದ್ಕೊಳ್ಳಿ, ತೊಂದರೆ ಇಲ್ಲ. ನನಗೆ ಬುದ್ಧಿವಂತರು ಬೇಕಾಗಿಲ್ಲ, ಹಾರ್ಡ್ ವರ್ಕ್ ಮಾಡ್ತೀನಿ, ಕನ್ಸಿಸ್ಟೆನ್ಸಿ ಇರುತ್ತೆ ಸರ್, ಪ್ರತಿದಿನ ನಿರಂತರತೆ ಇರುತ್ತೆ, ಪ್ರತಿದಿನ ಸಿಕ್ಸ್ ಟು ಏಟ್ ಅವರ್ ಓದ್ತೀನಿ, ಆ ಥರದವ್ರು ಬನ್ನಿ. ಸರ್ ನಾನು ಟ್ಯಾಲೆಂಟೆಡ್ ಸರ್, ಒಂದಿನ ಹನ್ನೆರಡು ಅವರ್ ಓದ್ತೀನಿ, ಒಂದಿನ ಮೂರು ಅವರ್ ಓದ್ತೀನಿ, ಇನ್ನೊಂದಿನ ಓದಲ್ಲ ಅಂಥವ್ರು ಬರಲೇಬೇಡಿ. ಅಂಡ್ ಒನ್ ಥಿಂಗ್ ಏನಂದ್ರೆ, ಮೆಂಟರ್ಶಿಪ್ನ ಭಾಗವಾಗಿ ಏನಿರ್ತೀರಲ್ವಾ, ಡೆಫಿನೆಟ್ಲಿ ಹೇಳ್ತೀನಿ, ಫಸ್ಟು ಬ್ಯಾಚಲ್ಲಿ ಹತ್ತು ಜನ ಬಿಟ್ಟೋದ್ರು, ಟಾರ್ಗೆಟ್ ಅನ್ನ ಕಂಪ್ಲೀಟ್ ಮಾಡ್ಲಿಕ್ಕೆ ಆಗ್ಲಿಲ್ಲ ನೂರು ಜನದಲ್ಲಿ. ಸೊ ಈ ಸರ್ತಿನೂ ಕೂಡ, ಈ ಸರ್ತಿನೂ ನಾನು ಸಬ್ ಸಪರೇಟ್ ಬ್ಯಾಚ್ ಮಾಡ್ತಾ ಇದ್ದೀನಿ, U P S C, K S, F D A, S D A ಮತ್ತೆ GROUP C. ಅದನ್ನ ಹೊರತುಪಡಿಸಿದ್ರೆ ಪಿ ಎಸ್ ಐ ಮತ್ತೆ ಇ ಎಸ್ ಐ. ಸೊ ಈ ಮೂರು ಗ್ರೂಪಲ್ಲೂ ಕೂಡ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ಟೆನ್ ಡೇ ಹತ್ತು ಜನ ಫಾಲೋ ಮಾಡೋಕ್ಕಾಗದೆ ಹೋಗ್ತಾರೆ ಹೋಗ್ತಾರೆ. ಯಾಕೆಂದ್ರೆ ಇಡೀ ವರ್ಲ್ಡ್ ಅಲ್ಲಿ ನಿರಂತರವಾಗಿ ಕನ್ಸಿಸ್ಟೆನ್ಸಿಯಿಂದ ಏನಾದರೂ ಮಾಡ್ತಾ ಇದ್ರೆ ಕೇವಲ ಟೂ ಪರ್ಸೆಂಟ್ ಅಷ್ಟೇ. ಎಂಟ್ನೂರು ಕೋಟಿ ಜನಸಂಖ್ಯೆಯಲ್ಲಿ ಎರಡು ಪರ್ಸೆಂಟ್ ಅಷ್ಟೇ ಕೆಲಸವನ್ನ ಮಾಡ್ತಿದ್ದಾರೆ. ಇನ್ನಿದ್ದವರೆಲ್ಲರೂ ಒಂದಿನ ಮಾಡೋದು, ಒಂದಿನ ಬಿಡೋದು. ನೆಕ್ಸ್ಟ್ ಮೆಂಟರ್ಶಿಪ್ ಯಾಕೆ ಬೇಕು sir? First of all mentorship ಯಾಕೆ ಬೇಕು? ಯಾಕೆ ಬೇಕು ಅಂದ್ರೆ ಒಂದು ಹೊಣೆಗಾರಿಕೆ, ಅಕೌಂಟಬಿಲಿಟಿ. ನೀವು ನಿಮ್ಮ ಫ್ರೆಂಡ್ಸ್ಗೆ ಅಥವಾ ನಿಮ್ಮ ಪೇರೆಂಟ್ಸ್ಗೆ ಅಥವಾ ನಿಮ್ಮನ್ನ ಯಾರಾದ್ರೂ ಡೈಲಿ, ನಿಮ್ಮ ಗರ್ಲ್ ಫ್ರೆಂಡ್ ಆಗಿರ್ಬೋದು, ಬಾಯ್ ಫ್ರೆಂಡ್ ಆಗಿರ್ಬೋದು, ಡೈಲಿ ನಿಮ್ಮನ್ನ ನೋಡ್ತಾ ಇದ್ದಾರೆ ಅಂದ್ರೆ, ಡೈಲಿ ನಿಮ್ಮನ್ನ ಟ್ರ್ಯಾಕ್ ಮಾಡ್ತಾ ಇದ್ದಾರೆ ಅಂದ್ರೆ ನೀವು ಓದೋ ರೀತಿನೇ ಬೇರೆ ಇರುತ್ತೆ. ಸೊ ನಿಮಗೆ ನೀವೇ ಓದ್ತಾ ಇದ್ರೆ, ಏ ಇವತ್ತು ಆರಾಮಾಗಿ ಕ್ರಿಕೆಟ್ ನೋಡೋಣ, ಇಲ್ಲ ಆರಾಮಾಗಿ ಮಲ್ಕೋಣ, ನಾಳೆ ಓದೋಣ, ಈ ಮನೋಭಾವ ಬರುತ್ತೆ. ಸೊ ನಿಮ್ಗೆ ಅಕೌಂಟಬಿಲಿಟಿ ಬೇಕು, ಒಬ್ರಿಗೆ ಜವಾಬ್ ಜವಾಬ್ದಾರರಾಗಿರೋಣ ಅಂದ್ರೆ ನನಗೆ ನೀವು ಜವಾಬ್ದಾರರಾಗಿರಿ. ಸೊ ಅದರಿಂದ ಮೆಂಟರ್ಶಿಪ್ ಬೇಕು. Then structural plan. ನಿಮ್ಮಲ್ಲಿ ಸ್ಟೂಡೆಂಟ್ಸ್ಗಳಲ್ಲಿ ಸ್ಟ್ರಕ್ಚರಲ್ ಪ್ಲಾನ್ ಇರಲ್ಲ. ಹೇಳಿದ್ನಲ್ವಾ, ಬೆಳಿಗ್ಗೆ ಒಂದು ಓದೋದು, ಮಧ್ಯಾಹ್ನ ಒಂದು ಓದೋದು, ಸಂಜೆ ಒಂದು ಸಬ್ಜೆಕ್ಟ್ ಓದೋದು. ಕಂಪ್ಲೀಟ್ ಒಂದು ಆರು ತಿಂಗಳು ನೋಡಿದ್ರು ಯಾವ ಸಬ್ಜೆಕ್ಟ್ ಕಂಪ್ಲೀಟ್ ಆಗಿರಲ್ಲ. ಸೊ ಆ ಸ್ಟ್ರಕ್ಚರಲ್ ಪ್ಲಾನ್ ನಮ್ಮಲ್ಲಿರುತ್ತೆ, ಬೇಕು ಅಂದ್ರೆ ಬನ್ನಿ. ನೆಕ್ಸ್ಟು ನಮ್ಮ ತತ್ವ ಒಂದೇ, ನಿಮ್ಮ ಪರೀಕ್ಷೆ ನಮ್ಮ ಜವಾಬ್ದಾರಿ. ನಿಮ್ಮ ಪರೀಕ್ಷೆ ನಮ್ಮ ಜವಾಬ್ದಾರಿ. ಕೇವಲ ಹಣದ ಉದ್ದೇಶದಿಂದ ಮಾತ್ರ ಮಾಡ್ತಾ ಇಲ್ಲ. ಯಾಕೆಂದ್ರೆ ಈ ಮೆಂಟರ್ಶಿಪ್ ಸುಮಾರು ಐದರಿಂದ ಆರು ತಿಂಗಳಿರುತ್ತೆ. ಪ್ರತಿದಿನ ಕೂಡ ನಿಮಗೆ ಟಾರ್ಗೆಟ್ ಕೊಡ್ತಾ ಹೋಗ್ಬೇಕು. ಪ್ರತಿದಿನ ಕೂಡ ನಿಮ್ಮ ಟಾರ್ಗೆಟ್ ಜರ್ನಲ್ ಅನ್ನ ನಾವು ನೋಡ್ತಾ ಹೋಗ್ಬೇಕು. ನೆಕ್ಸ್ಟ್ ಪ್ರತಿ ಸಬ್ಜೆಕ್ಟ್ ಸ್ಟ್ರಾಟಜಿ ಮಾಡ್ಕೊಡ್ಬೇಕು. ಪಿ ವೈ ಕ್ಯೂ ಎಷ್ಟು ಬಂದಿದ್ದಾವೆ, ಯಾವ ಸಬ್ಜೆಕ್ಟ್ ಅನ್ನ ಫೋಕಸ್ ಮಾಡಬೇಕು, ಹೆಂಗ್ ಓದ್ಬೇಕು. ಜೊತೆಗೆ ಇನ್ನು ಆರು ತಿಂಗಳು ನೀವೆಂದಾದ್ರೂ ಒಂದಿನ ರಜಾ ಹಾಕಿದ್ರು ಓಕೆ, ನಾನು ರಜಾ ಹಾಕೋಂಗಿಲ್ಲ, ನಿಮಗೆ ಟಾರ್ಗೆಟ್ ಕೊಡ್ಲೇಬೇಕು. ಸೊ ಇದಕ್ಕೋಸ್ಕರ ಮೆಂಟರ್ಶಿಪ್ ಬೇಕು, ಬನ್ನಿ. ಬ್ಯಾಕ್ಲಾಗ್ಸ್ ಸ್ಟೂಡೆಂಟ್ಸ್ ಏನ್ ಮಾಡ್ತಾರೆ ಅಂದ್ರೆ, ಈಗ ಒಂದು ಪ್ಲಾನ್ ಹಾಕೊಂಡಿರ್ತಾರೆ, ಇನ್ನೊಂದು ಟ್ವೆಂಟಿ ಡೇಸ್ಗೆ INDIAN CONSTITUTION ಮುಗಿಸ್ಬೇಕು. ಟ್ವೆಂಟಿ ಡೇಸ್ಗೆ ಮುಗಿಲಿಲ್ಲ ಅಂದ್ರೆ ಒಂದ್ ಮೂರ್ ದಿನ ಎಕ್ಸ್ಟ್ರಾ ತೆಗೆದುಕೋತಾರೆ, ಇನ್ನೊಂದ್ ಮೂರ್ ದಿನ ತೆಗೆದುಕೊಂಡು ಮುಗಿಸೋಣ. ಬಟ್ ನಮ್ಮಲ್ಲಿ ಬ್ಯಾಕ್ಲಾಗ್ಸ್ಗೆ ಟೈಮಿಂಗ್ ಕೊಡಲ್ಲ. ಇವತ್ತೇನಾದ್ರೂ ಒಂದ್ ಏಯ್ಟಿ ಪರ್ಸೆಂಟ್ ಮುಗಿದಿದೆಯೇನಾ, ಇನ್ ಟ್ವೆಂಟಿ ಪರ್ಸೆಂಟ್ ಬಾಕಿ ನಾನು ಉಳಿಸ್ಕೊಂಡ ನಾಳೆ ನಿಮ್ಗೆ ಎಕ್ಸ್ಟ್ರಾ ಟೈಮ್ ನಾನು ಕೊಡಲ್ಲ. ನೀವು ನಾ ನಾಳೆ ಟಾರ್ಗೆಟ್ ಮುಗಿಸಿ ಇವತ್ತಿನ ಟ್ವೆಂಟಿ ಪರ್ಸೆಂಟ್ ನಾಳೆ ಟಾರ್ಗೆಟ್ ಮುಗಿದ ನಂತರ ಓದ್ಬೇಕು. ಸೊ ನಾಳೆನೂ ಮುಗಿಲಿಲ್ವಾ, ನಾಡಿದ್ದಿನ ಟಾರ್ಗೆಟ್ ನಾಡಿದ್ದು ಟಾರ್ಗೆಟ್ ಏನಿರುತ್ತಲ್ಲ ಅದನ್ನ ಮುಗಿಸಿದ ನಂತರ ಎಕ್ಸ್ಟ್ರಾ ಒಂದು ಟೂ ಅವರ್ ಮಾಡ್ಕೊಂಡು ನೀವೇ ಓದ್ಬೇಕು. ಸೊ ಈ ರೀತಿ ಸ್ಟ್ರಿಕ್ಟ್ ಆಗಿರುತ್ತೆ. ಅಂಡ್ ಒನ್ ಥಿಂಗ್ ಏನ್ ಹೇಳ್ತೀನಿ, ಫಾಲೋ ಮಾಡೋಕ್ಕಾದ್ರೆ ಮಾತ್ರ ಜಾಯ್ನ್ ಆಗಿ, ಫಾಲೋ ಮಾಡೋಕ್ಕಾಗ್ಲಿಲ್ವಾ ದಯವಿಟ್ಟು ಜಾಯ್ನ್ ಆಗ್ಬೇಡಿ ಈ ಮೆಂಟರ್ಶಿಪ್ ಅನ್ನ. So how to join sir, how to join mentorship sir, ಹೇಗೆ ಸರ್ ಜಾಯ್ನ್ ಆಗೋದು ಮೆಂಟರ್ಶಿಪ್? ಸಿಂಪಲ್. ಹೇಗೆ ಜಾಯ್ನ್ ಆಗೋದು ಅಂದ್ರೆ seven zero two six one three two seven one zero seven zero two six one three two seven one zero ಈ ನಂಬರ್ಗೆ ವಾಟ್ಸಪ್ ಅನ್ನ ಮಾಡಿ. ವಾಟ್ಸಪ್ ಮಾಡಬೇಕಾಗುತ್ತೆ, ಸರ್ ನನಗೆ ಮೆಂಟರ್ಶಿಪ್ ಬೇಕು ಅಂತೇಳಿ. ಇದು ನನ್ನ ನಂಬರು, ಬಟ್ ನಮ್ಮ ಟೀಮ್ ಹತ್ರ ಇರುತ್ತೆ ವಾಟ್ಸಪ್. ಕಾಲ್ ಮಾಡಿದ್ರೆ ರಿಸೀವ್ ಮಾಡಲ್ಲ, ವಾಟ್ಸಪ್ ನಮ್ಮ ಟೀಮ್ ಅವ್ರ ಜೊತೆ ಇರುತ್ತೆ. ಸೊ ಅದಕ್ಕೆ ಮೆಸೇಜ್ ಮಾಡಿದ್ರೆ ಫೀಸ್ ಎಷ್ಟಿರುತ್ತೆ ಅಂದ್ರೆ U P S C students double one double nine, six ಮಂತ್ಗೆ ಸಾವಿರದ ನೂರ ತೊಂಬತ್ತೊಂಬತ್ತು. K S ಮತ್ತು F D A, S D A and group C and ಇತರ K P S C exams ಇವ್ರಿಗೆ triple nine. P S I and E S I ಈ ಸ್ಟೂಡೆಂಟ್ಸ್ಗೆ ತ್ರಿಬಲ್ ನೈನ್. ಇಷ್ಟು ಫೀಸಸ್ ಇರುತ್ತೆ. ಫೀಸಸ್ ಕೊಡ್ಲೇಬೇಕು. ಯಾಕೆ ಕೊಡ್ಬೇಕು ಅಂದ್ರೆ ಸಿಕ್ಸ್ ಮಂತ್ ಪ್ರತಿದಿನ ನಿಮ್ಗೋಸ್ಕರ ನಾನು ಕೆಲಸ ಮಾಡಬೇಕು. ಅದೇ ನಾನು ಆಫ್ಲೈನ್ ಟೀಚಿಂಗ್ ಹೋದ್ರೆ ಹೇಳಿದ್ನಲ್ಲ, ಒನ್ ಅವರ್ಗೆ ಎರಡು ಸಾವಿರ, ಎರಡು ಅವರ್ ಕ್ಲಾಸ್ ಮಾಡಿದ್ರೆ ನಾಲ್ಕು ಸಾವಿರ. ಸೊ ಅದನ್ನ ನಿಮಗೆ ಟೈಮನ್ನು ಕೊಡ್ತಾ ಇದ್ದೀನಿ. ಅಂಡ್ ನಾನು ಕೂಡ ಇದನ್ನೇ ಅವಲಂಬಿಸ್ಕೊಂಡು ಬದುಕ್ತಾ ಇರ್ತಕ್ಕಂಥದ್ದು. ಸೊ ಅದಕ್ಕೋಸ್ಕರ ಫೀಸನ್ನ ಪೇ ಮಾಡಲೇಬೇಕು. ಯಾಕಂದ್ರೆ ಒಂದಿನ ಎರಡು ದಿನ ಅಲ್ಲ, ಸಿಕ್ಸ್ ಮಂತ್ ನಿಮ್ಮನ್ನು ಟ್ರ್ಯಾಕ್ ಮಾಡ್ತಾ ಇರ್ಬೇಕಾಗತ್ತೆ. ಸೊ ಇಷ್ಟು ಫೀಸ್ ಇರುತ್ತೆ. ಇದಕ್ಕೆ ಮೆಸೇಜ್ ಅನ್ನ ಮಾಡಿದ್ರೆ ನಮ್ಮ ಟೀಮ್ ಅವರು ನಿಮಗೆ ಕಾಂಟ್ಯಾಕ್ಟಿಗೆ ಸಿಗ್ತಾ ಹೋಗ್ತಾರೆ. ಸೊ ಇವತ್ತು ನೈಟ್ ಇಂದ ಸ್ಟಾರ್ಟ್ ಆಗುತ್ತೆ ಯಾವುದು ಅಡ್ಮಿಷನ್ನು. ಸೊ ಇನ್ನೂ ಒಂದೇನು ಅಂದ್ರೆ U P S C batch ಏನಿದೆ, ಯು ಪಿ ಎಸ್ ಸಿ ಬ್ಯಾಚ್ಗೆ ಕೇವಲ ತರ್ಟಿ ಮೆಂಬರ್ಸ್ಗಷ್ಟೇ ಅವಕಾಶ ಇದೆ. ಕೆ ಎಸ್ ಅವ್ರಿಗೆ ತರ್ಟಿ ಮೆಂಬರ್ಸ್ ಅಷ್ಟೇ, ಪಿ ಎಸ್ ಐನವ್ರಿಗೆ ತರ್ಟಿ ಮೆಂಬರ್ಸ್ ಅಷ್ಟೇ. ನಿಮಗೆ ಅಡ್ಮಿಷನ್ನು ಟ್ವೆಂಟಿ ಏಯ್ಟ್ ಇವತ್ತು ಸಂಜೆಯಿಂದ ಅಪ್ ಟು ಫೋರ್ ವರೆಗೆ ಅಡ್ಮಿಷನ್ ಇರುತ್ತೆ. ಬಟ್ ಅಷ್ಟೊಳಗಡೆ ತರ್ಟಿ ಮೆಂಬರ್ಸ್ ಕಂಪ್ಲೀಟ್ ಆದ್ರೆ ಅಡ್ಮಿಷನ್ ಕ್ಲೋಸ್ ಆಗುತ್ತೆ. ನಿಮಗೆ ಮೆಂಟರ್ಶಿಪ್ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಐದು ಮಾರ್ಚ್ ಐದನೇ ತಾರೀಕಿಂದ ಶುರುವಾಗ್ತಾ ಹೋಗುತ್ತೆ ಇನ್ನೊಂದು ವೀಕಲ್ಲಿ. ಸೊ ಇದಿಷ್ಟು ಮೆಂಟರ್ಶಿಪ್ನ ಕಂಪ್ಲೀಟ್ ಡೀಟೇಲ್ಸ್. ನಮ್ಮ ಟೆಲಿಗ್ರಾಮ್ ಚಾನಲ್, ನಮ್ಮ ಪ್ರೇಮ್ಸ್ ಕ್ಲಾಸಸ್ ಆನ್ಲೈನ್ ಕ್ಲಾಸಸ್ ಬೇಕು ಅಂದ್ರೆ ಆ ಲಿಂಕ್ ಆಪು ಮತ್ತೆ ಎಲ್ಲವೂ ಕೂಡ ಈ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ. Thank you so much. Bye.